ನಮ್ಮ ಹತ್ರ ಸಿಗೋಂಥ ಗಾಡಿಗಳಲ್ಲಿ ಮ್ಯಾಕ್ಸಿಮಮ್ ಫಸ್ಟ್ ಓನರ್. ನಾನು ಯಾವಾಗಲೂ ಚೂಸ್ ಮಾಡೋದು ಹಾಗೇನೆ. ಫಸ್ಟ್ ಓನರ್ ಇದ್ದು ಅಂದರೆ ಗಾಡಿ ತಗೊಳಕ್ಕೆ ಒಂದು ಅವರು ಮತ್ತೆ ಮಾರಬೇಕು ಅನ್ನೋ ಆಪ್ಷನ್ ಬಂದಾಗ ವ್ಯಾಲ್ಯೂ ಜಾಸ್ತಿ ಇರುತ್ತೆ ನಿಮ್ಮದು. ಆಮೇಲೆ ಪರ್ಫೆಕ್ಟ್ ರೈಡಿಂಗ್ ಇದೆ ಅಂತಂದರೆ 17,000-18,000 ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲ ನಿಮ್ಮದು ಹ್ಯಾಂಡ್ಲಿಂಗ್ ಸರಿ ಇಲ್ಲ ಅಂತನಾದರೆ 10,000ಗೆ ಹೋಗ್ಬೋದು.
ದಾವಣಗೆರೆಯಲ್ಲಿ ಆಗಿರ್ಬೋದು, almost all over Karnataka, all over ಇಂಡಿಯಾದಲ್ಲಿ ಫೇಮಸ್ ಆಗಿ ಸಿಗ್ತಕ್ಕಂಥ ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ಸ್ ಆಗಿರ್ಬೋದು ಅಥವಾ ರೀಫರ್ಬಿಶ್ಡ್ ಬೈಕ್ಸ್ನ ನಿಮಗೆ ಇವತ್ತು ಪರಿಚಯ ಮಾಡ್ಕೊಡ್ತೀನಿ. ಇಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತ ಹೇಳಿದರೆ, ನಿಮಗೆ ಒಂದು ವರ್ಷದವರೆಗೂ ವಾರಂಟಿ ಕೂಡ ಇರುತ್ತೆ, ಹಾಗೆ ಟೆಸ್ಟ್ ಡ್ರೈವ್ ಕೂಡ ಮಾಡ್ಬೋದು. ಯಾರಾದರೂ ಮೆಕ್ಯಾನಿಕ್ ಅವ್ರನ್ನ ಕರ್ಕೊಂಬಂದು ನೀವು ವೆಹಿಕಲ್ನ ಚೆಕ್ ಮಾಡಿಸಿ ತೊಗೋಬೋದು ಅಂತ ಒಂದು ಸ್ಪೆಷಾಲಿಟಿನೂ ಕೂಡ ಇದೆ. ಇದು ಆಲ್ಮೋಸ್ಟ್ ಎಲ್ಲ ಕಡೆಗೂ ಇರುತ್ತೆ. ಅದಕ್ಕಿಂತ ಸ್ಪೆಷಲ್ ಏನಂತ ಹೇಳಿದರೆ, ಇಲ್ಲಿ ಇಂಜಿನ್ ವಾರಂಟಿ ಬಂದುಬಿಟ್ಟು ನಿಮಗೆ ಒಂದು ವರ್ಷದವರೆಗೂ ಕೊಡ್ತಾರೆ. ಅದು ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್ ನಮಗೆ.
ನಮಸ್ತೆ, ಹಾಯ್, ನನ್ನ ಹೆಸರು ಜಯದೇವ್ ಅಂತ.
ಓಕೆ,
ನಮ್ಮದು ದಾವಣಗೆರೆನೇ. ಈಗ ಎಲ್ಲ ಟೈಮಲ್ಲಿ ಏನಾಗುತ್ತೆ, ಪ್ರತಿಯೊಬ್ಬರೂ ಹೊಸ ಗಾಡಿ ತಗೊಳಕ್ಕಾಗಲ್ಲ. ಅದಕ್ಕೋಸ್ಕರನೇ ಲೋ ಬಜೆಟಲ್ಲಿ ಹೊಸ ಗಾಡಿ ಥರ ಇರೋಂಥ ಗಾಡಿಗಳನ್ನ ಕೊಡಬೇಕು ಅನ್ನೋದು ನಮ್ಮ ಐಡಿಯಾ. ಅದಕ್ಕೋಸ್ಕರ ನಾವು ಡ್ರೈವೆಕ್ಸ್ನ ಓಪನ್ ಮಾಡಿದ್ದು. ಡ್ರೈವೆಕ್ಸ್ ಅಂದರೆ ಏನು ಅಂದರೆ, it's a pre owned business. Pre owned vehicle ಗಾಡಿನ ಸೇಲ್ ಮಾಡಿರ್ತಾರಲ್ಲ, ಅದನ್ನು ನಾವು ನಮ್ಮ ಒಂದು ರಿಫರ್ಬಿಶ್ಮೆಂಟ್ ಸೆಂಟ್ರಲ್ಲಿ ತೊಗೊಂಡೋಗಿ ಪೂರಾ ರಿಫರ್ಬಿಶ್ ಮಾಡಿ 100 ಚೆಕ್ ಪಾಯಿಂಟ್ಸಿಂದ ಚೆಕ್ ಮಾಡಿ ಗಾಡಿ ಪೂರ ಓಕೆ ಆದಮೇಲೆ 1 ಇಯರ್ ವಾರಂಟಿ ಜೊತೆಗೆ ಗಾಡಿನ ಸೇಲ್ ಮಾಡಿಕೊಡ್ತೀವಿ. ಹಾಗಾಗಿ ನಿಮಗೆ ಗಾಡಿ ಈಗ ಎಲ್ಲರೂ ಏನಾಗುತ್ತೆ, ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೋಬೇಕು, ಟೂ ವೀಲರ್ ತೊಗೋಬೇಕು ಅಂತಂದ್ರೆ ಯಾವ್ದಾರು ಡೀಲರು ಬ್ರೋಕರ್ ಹತ್ರ ಹೋದರೆ ಅವ್ರಿಗೆ ಒಂದು ಟೆನ್ಷನ್ ಇರ್ತದೆ, ಇವತ್ತು ತಗೊಂಡಿದ್ದ ಗಾಡಿ ನಾಳೆ ಏನಾರು ಆದರೂ ಅಂದರೆ ಯಾರೋ ಜವಾಬ್ದಾರಿ ಇರಲ್ಲ. ಅದಕ್ಕೋಸ್ಕರನೇ 1 ಇಯರ್ ವಾರಂಟಿ ಮಾಡೋಣ. ಇಂಜಿನಲ್ಲಿ ಏನೇ ಪ್ರಾಬ್ಲಮ್ ಅಂದರೂ 1 ಇಯರ್ ವಾರಂಟಿ ಇರುತ್ತೆ.
1 ಇಯರ್ ವಾರಂಟಿ ಕೊಡ್ತೀರಾ ಸರ್ ಇಂಜಿನ್?
ಹೌದು ಹೌದು, ಇಂಜಿನಲ್ಲಿ. ಬೇರೆ ಎಲ್ಲ ವೇರ್ ಆ್ಯಂಡ್ ಟೇರ್ ಪಾರ್ಟ್ಸ್ಗಳು ಅದು ನಾರ್ಮಲ್ಲು ಎಲ್ಲ ಗಾಡಿಲೂ ಹಾಗೇ ಆಗುತ್ತೆ, ಅದ್ರದ್ದೇನೂ ಇರಲ್ಲ. ಇಂಜಿನಿಗೆ ಮತ್ತು ವೈರಿಂಗ್ಸಲ್ಲಿ ಏನಾರು ಬಂತು ಅಂದರೆ ಅದಕ್ಕೆ ಸಪೋರ್ಟ್ ಇದ್ದೇ ಇರುತ್ತೆ. 3 ಫ್ರೀ ಸರ್ವಿಸ್ ಇರುತ್ತೆ.
3 ಫ್ರೀ ಸರ್ವಿಸ್ ಕೊಡ್ತೀರಾ
ಹೌದು, ಗಾಡಿ ತಗೊಂಡ ದಿವಸದಿಂದ ಒಂದು ವರ್ಷದೊಳಗಡೆ 3 ಫ್ರೀ ಸರ್ವಿಸ್ ಮಾಡಿಕೊಡ್ತೇವೆ.
ಸರ್ ನಿಮ್ಮ ಶೋರೂಮಲ್ಲಿ ಅಥವಾ ಏನು ಬೇರೆ ಕಡೆ ಇಂಥ ಪಾಯಿಂಟ್ ಏನಾರು ಇದೆಯಾ?
ಇಲ್ಲ, ನಮ್ಮ ಶೋರೂಮ್ ಬಂದ್ಬಿಟ್ಟು ಹದಡಿ ಮೇನ್ ರೋಡಲ್ಲಿ. ಶೋರೂಮಲ್ಲಿ ಡಿಸ್ಪ್ಲೇ ಏರಿಯಾ ಮತ್ತು ಸರ್ವಿಸ್ ಏರಿಯಾ ಎರಡು ಸಪ್ರೇಟ್ ಇದೆ. ಎರಡು ಸಪ್ರೇಟ್ ಇರೋದ್ರಿಂದ ನೀವು ಗಾಡಿನ ನೋಡೋಕ್ಕೆ ಸಪ್ರೇಟ್ ಇರೋದ್ರಿಂದ ಅಲ್ಲಿ ಯಾವ ಗಾಡಿ ಬೇಕಾದ್ರೂ ನೋಡ್ಬೋದು. ಅದಾದಮೇಲೆ ಸರ್ವಿಸಿಗೆ ಓನ್ಲಿ ಸರ್ವಿಸ್ ಬೇಕು ಅಂತಂದ್ರೂ ಸಿಗುತ್ತೆ. ಸರ್ವಿಸೂ ಅಷ್ಟೇ. ಹೊರಗಡೆಗಾದ್ರೆ ಏನಾಗುತ್ತೆ, ಲೋಕಲ್ ಪಾರ್ಟ್ಸ್ಗಳು ಯೂಸ್ ಮಾಡೋದು, ಅದ್ರದ್ದು quality up to the limit ಅನ್ನಂಗೆ ಇರಲ್ಲ. ನಿಮಗೆ ಏನಾದ್ರು ಪ್ರಾಬ್ಲಮ್ಸ್ ಬಂತು ಅಂತಂದರೆ ಹೆವಿ ಖರ್ಚು ಬರೋದು ಆ ಥರ ಆಗುತ್ತೆ. ನಮ್ಮ ಹತ್ರ ಗಾಡಿ ತೊಗೊಂಡಿರೋರ್ದು ಪ್ಲಸ್ ಬೇರೆ ಯಾವುದೇ ಟೂ ವೀಲರ್ ಬ್ರ್ಯಾಂಡ್ ಆಗಿದ್ರು ಅಪ್ ಟು 100 cc 1300 cc ಎಲ್ಲ ಟೂ ವೀಲರು ಸರ್ವಿಸ್ ಆಗುತ್ತೆ with genuine OEM parts.
ಎಲ್ಲ Okay
ಕಂಪ್ನಿಯಿಂದನೇ manufacture ಆಗಿರೋದು ಅಥವಾ OES ಅಂತ ಕರಿ. OEM OES ಅಂದರೆ original equipment manufacturer, original equipment supplier. ಕೆಲವೊಂದು ಗಾಡಿಗಳಲ್ಲಿ ಎಲ್ಲ ಒಂದು ಪಾರ್ಟನ್ನು ಅವರೇ ಸಪ್ಲೈ ಮಾಡೋಕ್ಕಾಗಲ್ಲ, ಬೇರೆ ಕಂಪ್ನಿಗಳು ಸಪ್ಲೈ, ಅವ್ರ ಹತ್ರನೂ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಟ್ಟು ಜೆನ್ಯೂನ್ ಕ್ವಾಲಿಟಿ, ಹೈ ಕ್ವಾಲಿಟಿ ಇರೋಂಥ ಪಾರ್ಟ್ಸ್ಗಳನ್ನ ಯೂಸ್ ಮಾಡಿ ಸರ್ವಿಸ್ ಮಾಡಿಕೊಡ್ತೀವಿ.
ಸರ್, ಅವರಿಗೆ ಸರ್ವಿಸ್ ಕಾರ್ಡು ಅಥವಾ ಇದು ವಾರಂಟಿ ಕಾರ್ಡ್ ಎಲ್ಲ ಸಿಗುತ್ತೆ ಇದು ಪರ್ಚೇಸ್ ಮಾಡಿದ್ರೆ ಅಂತ ಹೇಳಿದರೆ?
ಹೌದು ಹೌದು ಹೌದು, 100% ಸಿಗುತ್ತೆ. ಎಲ್ಲದು ಟ್ರಾನ್ಸ್ಪರೆನ್ಸಿ ಇರುತ್ತೆ.
ಹ್ಞೂ
ನೀವು ಗಾಡಿ ಸರ್ವಿಸ್ ಆಗೋದನ್ನು ನಮ್ಮ ಹತ್ರ ಕಸ್ಟಮರ್ ಲಾಂಜ್ ಟ್ರಾನ್ಸ್ಪರೆಂಟೇ ಇದೆ.
ಹ್ಞೂ
ನೀವು ಅಲ್ಲಿ ಕುತ್ಕೊಂಡು ಆರಾಮಾಗಿ ನೋಡ್ಬೋದು. ನಮ್ಮ ಶೋರೂಮಲ್ಲಿ ನಾವು ಈಗ ಕೆಫೆ ಮಾಡುತ್ತಾ ಇದ್ದೀವಿ, ಕೆಫೆಯಲ್ಲೇ ಕುತ್ಕೊಂಡು ಅವ್ರ ಗಾಡಿನ ಸರ್ವಿಸ್ ಆಗೋದು ನೋಡ್ಬೋದು.
ಹ್ಞೂ ಹ್ಞೂ ಸರ್, ಈಗ ಹಂಗಾದ್ರೆ ನಿಮ್ಮಲ್ಲಿ ಅವೈಲಬಿಲಿಟಿ ಇರ್ತಕ್ಕಂಥ ವೆಹಿಕಲ್ ಯಾವ್ದು ಇದಾವೆ?
ಈಗ ಪ್ರೆಸೆಂಟು ಸೇಲಿಗೆ ಅಂತ ಬಂದಾಗ ಸ್ಟಾಕ್ ಯಾವಾಗಲೂ 100 cc 350 cc ತನಕ ಇಟ್ಟಿರ್ತೀವಿ.
ಹ್ಞೂ
ಅದ್ರ ಮೇಲ್ಗಡೆ ಗಾಡಿಗಳು ಬೇಕು ಅಂದರೆ ಅವ್ರ ರಿಕ್ವೈರ್ಮೆಂಟ ನಮಗೆ ಹೇಳಬೇಕು.
ಹ್ಞೂ
ಯಾವ ಗಾಡಿ ಬೇಕು, ಎಷ್ಟು CCದು ಬೇಕು, ಯಾವ ಕಂಪ್ನಿದು ಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಯಾವ್ದಾರ ಸ್ಟಾಕ್ ಇತ್ತು ಅಂದರೆ ನಮ್ಮ ಹತ್ರ ಟೋಟಲಾಗಿ 1,500 ಗಾಡಿ ಮೇಲಿದ್ದಾವೆ ಬೆಂಗಳೂರಲ್ಲಿ.
ಹ್ಞೂ
ಹೊಸೂರಲ್ಲಿ ನಮ್ದಿರೋದು ಪ್ಲಾಂಟು.
ಡ್ರೈವರ್ಸ್.
ಹೌದು, ಡ್ರೈವೆಕ್ಸ್ DTC technical centre ಅಂತ ಕರಿತೀವಿ.
ಹ್ಞೂ
ಅಲ್ಲಿ 1,500 ಗಾಡಿಗಳ ಮೇಲೆ ಸ್ಟಾಕ್ ಇದೆ.
ಹ್ಞೂ
ಅದರಲ್ಲಿ ನಿಮಗೆ ಯಾವ ಗಾಡಿ ಬೇಕು ಅಂತ ಅಂದರೆ ಆ ಗಾಡಿನ ಸೆಲೆಕ್ಟ್ ಮಾಡಿಬಿಟ್ಟು ಫೋಟೋಸ್ ಫಸ್ಟ್ ತೋರಿಸ್ತೀವಿ. ಅದು ನಿಮಗೆ ಓಕೆ ಅಂದರೆ ಟೋಟಲ್ ರೀಫರ್ಬಿಶ್ ಆಗಿ ಬರುತ್ತೆ ಗಾಡಿ. ಹೆವಿ ಸೇಲ್ ಅಂತ ಬರೋದು 100 cc 250 cc ಒಳಗಡೆ ಬಜಾಜ್ ಕೇಳ್ತಾರೆ. Pulsar is the most demand ಇರೋವಂಥ ಗಾಡಿ. 150 cc, NS 200, RS 200, Duke, KTM RC 200 ಎಲ್ಲ ಬರುತ್ತೆ.
ever green.
ಅದರಲ್ಲಿ ಆಫ್ ರೋಡಿಂಗ್ ಅಂತ ಹೋದಾಗ ಹಿಮಾಲಯನ್ ನಾವು 411 ಇದು.
ಹ್ಞೂ
ಓಲ್ಡ್ ಗಾಡಿನ ಭಾಳ ಜನ ಕೇಳ್ತಾರೆ.
ಹೌದು.
ಹೊಸದು ಮಿಕ್ಸ್ಡ್ ಒಪಿನಿಯನ್ ಇದೆ, ಬಟ್ ಇದನ್ನ ಮಾತ್ರ ಎಲ್ಲರೂ ಇಷ್ಟಪಡೋ ಅಂತ ಗಾಡಿನ 11 ಅಂತ.
ಹಾಂ, 411.
ಹೌದು, 411 ಅಂತ. ಈಗ ಬಂದಿರೋದು ಹಿಮಾಲಯನ್ 452.
ಓಕೆ,
ಇದು ಬಂದ್ಬಿಟ್ಟು ಈಗ ಆಕ್ಚುಲ್ ಆನ್ ರೋಡ್ ಕಾಸ್ಟ್ ಬಂದು 1,96,000 ಆಗುತ್ತೆ.
1,96,000.
ಹಾಂ, ಇನ್ ಕೇಸ್ ನಿಮ್ಮ ವಿಡಿಯೋ ನೋಡಿ ಬಂದರು ಅಂತಂದರೆ ಡಿಸ್ಕೌಂಟ್ ಮಾಡೋಣ.
ಓಕೆ.
ಡಿಸ್ಕೌಂಟ್ ಅಂತ ಎಷ್ಟು ಸ್ಪೆಸಿಫಿಕ್ ಅಂತ ಹೇಳಲ್ಲ, ಆದರೆ ನಮಗೆ ಅದು ರೆಫರೆನ್ಸ್ ಕೊಟ್ಟರು ಅಂದ್ರೆ 100% ಮಾಡ್ಕೊಡ್ತೀನಿ.
ಹ್ಞೂ ಸರ್, ಎಷ್ಟನೇ ವರ್ಷದ್ದು ಸರ್?
ಇದು 2020 ಮಾಡಲ್ಲು, 4 ವರ್ಷದ ಗಾಡಿ.
2020. ಹ್ಞೂ
ಈ ಗಾಡಿದು ರನ್ನಿಂಗ್ ಬಂದ್ಬಿಟ್ಟು 28,000 ಓಡಿದೆ. ಹಾಂ, ಕಡಿಮೆನೇ ಓಡಿದೆ.
28,000 ಕಿಲೋಮೀಟರ್.
ಬಟ್ ಇದನ್ನು ಟೋಟಲ್ ರಿಫರ್ ಮಾಡಿದ್ದೀವಿ. ನೀವು ಟೈರ್ ಕ್ವಾಲಿಟಿ ನೋಡ್ಬೋದು.
ಹ್ಞೂ ಹೌದು.
ಟೈರ್ ಕ್ವಾಲಿಟಿ ಆಗಲಿ, ಗಾಡಿ ಕಂಡೀಷನ್ಸ್ ಆಗಲಿ, ಬಾಡಿ ಸ್ಕ್ರಾಚಸ್ಸು ಎಲ್ಲದನ್ನು ನೋಡ್ತೀವಿ. ಬಾಡಿ ಸ್ಕ್ರಾಚಸ್ಸು ಯಾವುದೂ ಇರಲ್ಲ ಗಾಡಿ ಮೇಲೆ. ಅದನ್ನು ಟೋಟಲ್ ರೀಪೇಂಟ್ ಹಿಡ್ದು ಟೈರು, ಬ್ಯಾಟ್ರೀಸು ಎಲ್ಲ ರಿಪ್ಲೇಸ್ ಮಾಡಿರ್ತೀವಿ. ಓನರ್, ಫಸ್ಟ್ ಓನರ್.
First owner.
ನಮ್ಮ ಹತ್ರ ಸಿಗೋಂಥ ಗಾಡಿಗಳಲ್ಲಿ ಮ್ಯಾಕ್ಸಿಮಮ್ ಫಸ್ಟ್ ಓನರ್.
ಹ್ಞೂ
ನಾನು ಯಾವಾಗಲೂ ಚೂಸ್ ಮಾಡೋದು ಹಾಗೇನೆ. ಫಸ್ಟ್ ಓನರ್ ಇದ್ರು ಅಂದರೆ ಗಾಡಿ ತಗೊಳಕ್ಕೆ ಒಂದು ಅವರು ಮತ್ತೆ ಮಾರಬೇಕು ಅನ್ನೋ ಆಪ್ಷನ್ ಬಂದಾಗ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಸೆಕೆಂಡ್ ಓನರ್, ಥರ್ಡ್ ಓನರ್ ಆದಾಗ ಅವ್ರ ಬಜೆಟಿಗೆ ಪ್ರಕಾರ ಕೊಡ್ತೀನಿ. ಇದು BMW GS 310. ಇದು 310 cc vehicle, single ಸಿಲಿಂಡ್ರನ. ಇದು ನಿಮಗೆ ಆನ್ ರೋಡ್ ಕಾಸ್ಟ್ ಬಂದ್ಬಿಟ್ಟು 1,90,000 ಇದೆ.
1,90,000.
ಹಾಂ, ಇದು ಕಡಿಮೆ ಓಡಿಲ್ಲ, ಸ್ವಲ್ಪ ಜಾಸ್ತಿ ಓಡಿದೆ, ಹಂಗಾಗಿ ರೇಟ್ ಕಡಿಮೆ ಇದೆ ಇದು.
1,90,000. ಸರ್, ಇದು ಮೈಲೇಜ್ ಏನು ಬರುತ್ತೆ ಸರ್?
ಇದು ನಿಮಗೆ 20 to 25.
25.
ಹಾಂ, ಕಸ್ಟಮರ್ ಫೀಡ್ಬ್ಯಾಕ್ ಬರೋದು ಅಷ್ಟೇ. ಲಾಂಗ್ ರೈಡ್ಸ್ ಹೋದಾಗ 30+ ಬರುತ್ತೆ.
ಮಿಟಲ್ಲಿ ಬರೋದು 20 25 ಅಷ್ಟೇ.
20 to 25. ಹೌದು ಹೌದು. ಸ್ವಲ್ಪ ಸಸ್ಪೆನ್ಷನ್ಸು, ಟೈರು ಹೆವಿ ಕೊಡೋದ್ರಿಂದ ಸ್ವಲ್ಪ ಮೈಲೇಜ್ ಕಡಿಮೆ.
ಹಾಂ
ಕಂಪ್ನಿಲಿ ಹೇಳ್ತಾರೆ 35, 40, 45 ಹೇಳ್ತಾರೆ, ಬಟ್ 100% ಅವ್ರಿಗೆ ಅದು ಫುಲ್ಲಿ ಇಂಟ್ರೆಸ್ಟ್ ಇದ್ದು ಅವ್ರ ಗಾಡಿನ ಚೆಕ್ ಮಾಡಬೇಕು ಅಂದರೆ ಫಸ್ಟ್ ಫಿಸಿಕಲಾಗಿ ನೋಡಲಿ, ಅದು ಪೂರಾ ಕನ್ಫರ್ಮ್ ಆಗಿ ಗಾಡಿ ಇರಲಿ ಅಂತ ಅನ್ನಿಸ್ತು ಅಂದರೆ ಟೆಸ್ಟೇ ಕೊಡ್ತೀನಿ.
ಸರ್, ಈಗ ಯಾರಾದರೂ ನೋಡೋಕೆ ಬಂದರೆ ಟೆಸ್ಟ್ ಡ್ರೈವ್ ಕೊಡ್ತೀರಾ? ಅವ್ರು ಏನಾದ್ರು ಹೊರಗಡೆ ಚೆಕ್ ಮಾಡಿಸ್ತೀನಿ ಅಂತ ಹೇಳಿದರೆ? ಹ್ಞೂ ಟೆಸ್ಟ್ ಡ್ರೈವ್ ಮಾಡಿಸ್ಬೋದು,
ಟೆಸ್ಟೇ ಕೊಡೋಕ್ಕೆ ಏನು ತೊಂದರೆ ಇಲ್ಲ. ಮಾಡಿಸ್ಬೋದು, ಆರಾಮಾಗಿ ಕರ್ಕೊಂಬರ್ಬೋದು.
ಆರಾಮಾಗಿ
ಅದಕ್ಕೆ ನಾವು ಅದಕ್ಕೋಸ್ಕರನೇ ಓಪನ್ ಆಗಿ ಹೇಳಿದೀವಿ, 1 ಇಯರ್ ವಾರಂಟಿ ಅಂತ 4 ಕಡೆ ಮೆನ್ಷನ್ ಮಾಡಿದೀವಿ.
ಹ್ಞೂ
ಅವ್ರಿಗೆ ಗೊತ್ತಾಗಬೇಕು ಕಸ್ಟಮರ್ಸಿಗೆ ಅಂತಾನೆ 1 ಇಯರ್ ವಾರಂಟಿ ಮಾತ್ರ ಇಂಜಿನಿಗೆ 100% ಕೊಡ್ತೀವಿ.
ಸರ್, ಎಷ್ಟು ವರ್ಷ ಸರ್ ಗಾಡಿ ಈಗ?
ಇದು 3 ವರ್ಷದ್ದು, 2021 ಇದು.
3 ವರ್ಷ. ಎಷ್ಟನೇ ಓನರ್ ಸರ್?
ಇದು ಫಸ್ಟ್ ಓನರ್.
First owner.
ಹೌದು, ಎಲ್ಲ ಫಸ್ಟ್ ಓನರ್ಸ್ ವೆಹಿಕಲ್ಲ, 90% ಫಸ್ಟ್ ಓನರ್.
ಸರ್, ಇದು ಸರ್?
ಇದು R15 V4, ಇದು ಸ್ಪೆಷಲ್ ಎಡಿಷನ್.
ಹಾಂ ಸರ್.
ಮತ್ತೆ VVA variable ವಾಲ್ವ್ ಆಕ್ಚುಯೇಷನ್ ಅಂತ ಬರುತ್ತೆ, V4M ಅಂತ ಕರಿತೀವಿ ಇದು.
ಹಾಂ,
With quick shifter model 1,90,000 ಇದು.
ಓಕೆ ಸರ್, ಎನ್ಫೀಲ್ಡ್ ಇದೆ.
ಹೌದೌದು, ಕ್ಲಾಸಿಕ್ ನಿಮಗೆ ಗೊತ್ತಿರಂಗೆ ಒಂದು ಬಜಾಜ್ ಮಿಡ್ ವೇರಿಯಂಟಲ್ಲಿ ಬಜಾಜ್ ಬಿಟ್ಟರೆ ನೆಕ್ಸ್ಟ್ ಎಲ್ಲಾರು ಕನ್ಸಿರೋದು ಬುಲೆಟ್ ಮೇಲೆನೆ.
ಹಾಂ, ಓಕೆ
ಬುಲೆಟ್ ಕ್ಲಾಸಿಕ್ 350ನೂ ಸೇಲಿಗಿದೆ. ಇದು
2,10,000, 2020 model.
2020 ಮಾಡಲು ಇದು.
ಸರ್, BS6 ಅಲ್ಲ?
ಡ್ರಿವನ್. ಹೌದೌದು, ಎಲ್ಲ BS6.
BS6 ಗಾಡಿ.
ಆಮೇಲೆ ಇದನ್ನು ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತೀನಿ.
ಹಾಂ
BS6 ಗಾಡಿಗಳು ಸ್ವಲ್ಪ ಸ್ಮೂತ್ ಇರ್ತವೆ, BS4 low maintenance.
ಹಾಂ, ಹೌದು.
ಯಾವಾಗಲೂ ಕಸ್ಟಮರಿನ ರಿಕ್ವೈರ್ಮೆಂಟ್ ಮೇಲೆ ನಾನು ಡಿಪೆಂಡ್ ಮಾಡಿ ಅವ್ರಿಗೆ ಗಾಡಿ ತೋರಿಸ. ಕ್ಲಾಸಿಕಲ್ಲಿ ಈಗ ಪ್ರೆಸೆಂಟ್ 2 ಸ್ಟಾಕ್ ಇದೆ.
ಓಕೆ,
ನಾವೀಗ ಆಲ್ರೆಡಿ ಅಲ್ಲೇ ಒಂದು 10ರಿಂದ 12 ವೆಹಿಕಲ್ ಕೊಟ್ಟೇ ಬಿಟ್ಟಿದ್ದೀವಿ. BS4 BS6 ಭಾಳ ಗಾಡಿನೇ ಕೊಟ್ಟಿದ್ದೇವೆ.
ಹ್ಞೂ, ಎರಡು ಸ್ಟಾಕ್ ಇದೆ.
ಬಟ್ ಈಗ ಪ್ರೆಸೆಂಟ್ 2 ಸ್ಟಾಕ್ ಇದೆ. ಹಾಂ, 2 ಸ್ಟಾಕ್ ಇದೆ.
ಇದು 2020 ಮಾಡಲು.
ಯಾವಾಗ ಬೇಕಾದ್ರೆ ಬಂದು ನೋಡಿ. ಹೌದು, ಎರಡೂ 2020.
ಕಾಸ್ಟ್ ಬಂದ್ಬಿಟ್ಟು
ಇದು 2,10,000.
2 ಲ್ಯಾಕ್.
ಇದು ಫುಲ್ಲಿ ರೀಫರ್ಬಿಶ್ಡ್.
ಹ್ಞೂ ಹ್ಞೂ
ಇದನ್ನು ಟ್ಯಾಂಕ್ ಎಲ್ಲೂ ಸ್ಕ್ರಾಚಸ್ ಗೀಚಸ್ ಇಲ್ಲ, ಟೈರು ಎಲ್ಲ ಚೇಂಜ್ ಆಗಿದೆ, ಬ್ಯಾಟ್ರಿನೂ ಹೊಸದು.
ಎಷ್ಟು ಕಿಲೋಮೀಟ್ರ್ ಓಡಿದೆ ಸರ್ ಇದು?
ಇದು ಬಂದು 8,234 ಕಿಲೋಮೀಟರ್ಸ್ ಓಡಿದೆ. ಟ್ಯಾಂಪರಿಂಗ್ ಅಂತ ಕರಿತೀವಿ.
ಹಾಂ,
ಮೀಟರ್ ಟ್ಯಾಂಪರಿಂಗ್ ಅಂತಂದ್ರೆ ಮೀಟರ್ನ ಆಕ್ಚುಯಲ್ ಓಡಿರೋ ಕಿಲೋಮೀಟರ್ನ ಹಿಂದೆ ತಿರುಗಿಸೋದು ಮಾಡ್ತಾರೆ.
ಹ್ಞೂ,
ಅದನ್ನ 100% ಮಾಡಲ್ಲ. ಯಾಕಂದ್ರೆ ಇದು TVS ಅನ್ನೋದು ಟ್ರಸ್ಟೆಡ್ ಬ್ರ್ಯಾಂಡ್, TVSನ ಸ್ಪಾನ್ಸರ್ಡ್ ಬ್ರ್ಯಾಂಡೇ ಡ್ರೈವೆಕ್ಸ್.
ಹೌದು. ಹ್ಞೂ
ಹಾಗಾಗಿ ಆ ಮೀಟರ್ ಟ್ಯಾಂಪರಿಂಗ್ ಅನ್ನೋದು ಭಾಳ ಸ್ಟ್ರಿಕ್ಟ್ ಆಗಿ ರೂಲ್ಸ್ನ ಫಾಲೋ ಮಾಡ್ತೀವಿ.
ಸರ್, ಅಕಸ್ಮಾತ್ ಒಂದು ಕ್ವಶನ್ ಕೇಳ್ತೀನಿ.
ಹೇಳಿ.
ನೀವು ಬೇರೆಯವ್ರ ಗಾಡಿ ತೊಗೊಂಡು ನೀವು ಸೇಲ್ ಮಾಡ್ತೀರಿ, ರಿಫರ್ಬಿಶ್ ಮಾಡ್ತೀರಿ.
ಹೌದು ಹೌದು ಹೌದು.
ಅಕಸ್ಮಾತ್ ಅವ್ರು ಮುಂಚೆನೇ ಈಗ ಮೀಟ್ರ್ ಇದು ಮಾಡಿದ್ರೆ ಸರ್, ಕಡಿಮೆ ಮಾಡಿಕೊಟ್ಟಿದ್ರು ಅನ್ಕೊಳ್ಳಿ.
ಅದಕ್ಕೆ ಏನು ಮಾಡ್ತೀವಿ ಅಂದ್ರೆ ಗಾಡಿಯ ಏಜ್ನ ನೋಡ್ತೀವಿ ಫಸ್ಟ್.
ಹ್ಞೂ
ಗಾಡಿ ಏಜ್ ನೋಡಿದಾಗ ಅದ್ರದ್ದು ವೆಹಿಕಲ್ ಹಿಸ್ಟ್ರಿ ನಮಗೆ ಸಿಗುತ್ತೆ.
ಹ್ಞೂ ಹ್ಞೂ
ಯಾವುದೇ ಶೋರೂಮಿಗೆ ಹೋಗಿದ್ರು ಆ ಗಾಡಿ ನಂಬರ್ ಹೇಳ್ಬಿಟ್ಟು ಅದರ ವೆಹಿಕಲ್ ಹಿಸ್ಟ್ರಿ ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ.
ಹಾಂ
ವೆಹಿಕಲ್ ಹಿಸ್ಟ್ರಿಯಲ್ಲಿ ಅವ್ರು ಎಷ್ಟು ಕಿಲೋಮೀಟರ್ ತನಕ ಸರ್ವಿಸ್ ಮಾಡಿಸಿದಾರಲ್ಲ ಅನ್ನೋದು ರೆಕಾರ್ಡ್ ಸಿಗುತ್ತೆ.
ಹಾಂ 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 ಅಂದರೆ ನೀವು ಹೊಸ ಬ್ರ್ಯಾಂಡ್ ತೊಗೊಂಡು ಒಂದು 2 ವರ್ಷ 1 ವರ್ಷ ಆದಾಗ ನಿಮಗೆ ಡೌಟ್ ಬಂತು ಅಂದರೆ ಅದು ಕೂಡ ಮಾಡ್ತೀರಿ.
ಹಾಂ ಹೌದು. ಈಗ ಗಾಡಿ ಸೇಲ್ ಮಾಡಕ್ ಬಂದಿರ್ತಾರೆ, 3 ವರ್ಷದ ಗಾಡಿ ಇರುತ್ತೆ, ಓಡಿಸಿರೋದು 5,000 6,000 ಕಿಲೋಮೀಟರ್ ಅಂತಾರೆ.
ಹೌದು.
ನಮಗೆ ಕಂಪ್ನಿಗಳು ಲಿಂಕ್ ಇದ್ದೇ ಇರ್ತಾರೆ.
ಹ್ಞೂ,
ಅವರಿಗೆ ನಾವು ಹಿಸ್ಟ್ರಿ ಚೆಕ್ ಮಾಡಿಸಿದಾಗ ಇಲ್ಲ ಹಿಸ್ಟ್ರಿನೇ ನಮಗೆ 12,000 ಕಿಲೋಮೀಟರ್ ಸರ್ವಿಸ್ ಐತೆ ಅಂತ ತೋರಿಸುತ್ತೆ. ಅಲ್ಲಿಗೆ ಅದು ಮೀಟರ್ ಬೋರ್ಡ್ನ ಹೊಸದು ಹಾಕ್ಬಿಡ್ತೀವಿ.
ಹೊಸದಾಕ್ಬಿಡಿ.
ಹೊಸದು ಹಾಕಿ ಇಂಜಿನ್ ಹೆಂಗಿದ್ರು ನಾವು ರೀಕಂಡೀಷನ್ ಮಾಡೇ ಮಾಡ್ತೀವಲ್ಲ, ಹಂಗಾಗಿ ವಾರಂಟಿ ಕೊಟ್ಟೆ ಕೊಡ್ತೀವಿ. ಈಗ ಹೊಸ ಗಾಡಿಗಳೆಲ್ಲ 1 ಲಕ್ಷದ ಮೇಲೆ ಇರ್ತವೆ.
ಹ್ಞೂ,
ಹಂಗಾಗಿ ಅವಕ್ಕೆಲ್ಲ ಲೋನ್ ಫೆಸಿಲಿಟಿ ಹೊಸ ಗಾಡಿಗಳಿಗೆ ಎಲ್ಲರೂ ಕೊಡ್ತಾರೆ. ಸೆಕೆಂಡ್ ಹ್ಯಾಂಡ್ ಗಾಡಿಗಳಿಗೆ ಲೋನ್ ಸಿಗೋದು ಭಾಳ ಕಷ್ಟ.
ಹೌದು.
ಬಟ್ ಅದರಲ್ಲಿ ನಾವೀಗ 4 ಬ್ಯಾಂಕ್ಸ್ನ ಭಾಳ ಕನ್ವಿನ್ಸ್ ಮಾಡಿ ಟೈಅಪ್ ಮಾಡಿಸಿದ್ದೀವಿ.
ಹ್ಞೂ,
50% ಡೌನ್ ಪೇಮೆಂಟ್. ಇನ್ನೂ ಜಾಸ್ತಿ ಆಯಿತು ಅಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದು ಅಂತಂದರೆ ಅವ್ರಿಗೆ ಇನ್ನೂ ಜಾಸ್ತಿನೇ ಫಂಡಿಂಗ್ ಮಾಡ್ತಾರೆ. ರೇಟ್ ಆಫ್ ಇಂಟ್ರೆಸ್ಟು ಬೇರೆ ಗಾಡಿಗಳಿಗೆ ಹೊಸ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ 1 or 2% extra ಇರುತ್ತೆ.
ಹೌದು.
ಲೋನ್ ಸಿಗೋದೇ ಕಷ್ಟ, ಬಟ್ ಕೊಡ್ತಾ ಇದ್ದಾರೆ ಅಂತಂದರೆ ಮತ್ತೆ ಎಕ್ಸ್ಟ್ರಾ ಏನಾರು ಕೇಳೇ ಕೇಳ್ತಾರಲ್ಲ, ಹಂಗಾಗಿ 1% 2% ವೇರಿಯೇಷನ್ ಇದ್ದೇ ಇರುತ್ತೆ.
ಹ್ಞೂ,
ಬಟ್ ಬೆಸ್ಟ್ ಆಫರ್ ಮಾಡ್ಬೋದು ಅವರಿಗೆ.
ಬೆಸ್ಟ್ ಆಪ್ಷನ್.
ಡಾಕ್ಯುಮೆಂಟೇಷನ್ ಚಾರ್ಜಸ್ಸು ಅವನ್ನೆಲ್ಲ ನಾನು ಉಳಿಸ್ಕೊಟ್ರೆ ಆ ಲೋನಲ್ಲಿ ಸಿಗೋಂಥ ಬಡ್ಡಿ ಅಲ್ಲಿ ಉಳಿಯುತ್ತೆ.
ಓಕೆ ಸರ್,
100, 125, 150 3 CCದು ಸ್ಕೂಟರ್ಸಲ್ಲೇ ಹೋಂಡಾ, TVS, Suzuki ಎಲ್ಲ ಸಿಕ್ಕೇ ಸಿಗ್ತವೆ.
ಹೌದು. ಹ್ಞೂ
ಅದ್ರಲ್ಲಿ ಮೋಸ್ಟ್ ರನ್ನಿಂಗು ಅಂದರೆ ಹೋಂಡಾ ಆ್ಯಕ್ಟಿವಾ. ಎಲ್ಲರೂ ಕೇಳೋದು ಆ್ಯಕ್ಟಿವಾ ಆ್ಯಕ್ಟಿವಾ ಬೇಕು ಅಂತಲೇ ಕೇಳೋದು. ಆ್ಯಕ್ಟಿವಾ ಸಿಗುತ್ತೆ, TVS ಎನ್ಟಾರ್ಕು, ಜೂಪಿಟರ್ಸು, ಜೆಸ್ಟು, ಹೋಂಡಾ ಹೀರೋ ಪ್ಲೆಷರು, ಹೋಂಡಾದಲ್ಲಿ ಡಿಯೋ, ಯಾವ್ದು ಬೇಕು ಎಲ್ಲ ವೆಹಿಕಲ್ಸು ಸಿಗುತ್ತೆ.
ಈಗ ಬೇರೆ ಕಸ್ಟಮರ್ ನಿಮ್ಮ ಹತ್ರ ಬಂದು ಈಗ ಡ್ರೈವೆಕ್ಸಲ್ಲಿ ನಿಮ್ದು ಏನು ಶೋರೂಮ್ ಇದೆಯಲ್ಲ, ಅಲ್ಲಿ ಬಂದು ವೆಹಿಕಲ್ ಇತ್ತು ಅಂದರೆ ಎಕ್ಸ್ಚೇಂಜ್ ಕೂಡ ಮಾಡ್ಬೋದಾ?
ಒಂದ್ಸತಿ ಶೋರೂಮ್ ನೋಡಿ. ಹಾಂ, ಹೌದೌದೌದು. ಅದು ನಮ್ಮದು ಟ್ಯಾಗ್ಲೈನ್ ಬಂದ್ಬಿಟ್ಟು ಅಲ್ಲಿದೆ ನೋಡಿ, ಬೈ ಸೆಲ್ ಸರ್ವಿಸ್ ಸ್ಪೇರ್ಸ್ ಎಲ್ಲದೂ ಸಿಗುತ್ತೆ.
ಹಾಂ,
ನೀವು ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು, ನಮಗೆ ಸೇಲ್ ಮಾಡ್ಬೋದು, ನಮ್ಮ ಹತ್ರ ಸರ್ವಿಸು ಮಾಡಿಸ್ಬೋದು, ಬರೀ ಸ್ಪೇರ್ಸ್ ಬೇಕಂದ್ರೂ ಸಿಗುತ್ತೆ.
ಎಕ್ಸ್ಚೇಂಜು
ನಾಲ್ಕು ಆಪ್ಷನ್.
ಈಗ ಹೊರಗೆ ಅವೈಲಬಿಲಿಟಿ ಇರಲ್ಲ ಶೋರೂಮ್ಗಳಲ್ಲಿ, ಅದು ನಿಮ್ಮ ಹತ್ರ ಬಂದು ಕೇಳಿದರೆ ಸಿಗುತ್ತೆ.
ಹೌದು ಹೌದು, ಸಿಗುತ್ತೆ. OEM original genuine ಪಾರ್ಟ್ಸ್ಗಳನ್ನೇ ತರಿಸ್ಕೊಡ್ತೇವೆ.
ಓಕೆ, ನೆಕ್ಸ್ಟು ಈಗ ಸೂಪರ್ ಬೈಕ್ಸಲ್ಲಿ ಬಂದರೆ ಯಾವ ಥರದ್ದೆಲ್ಲ ಇದೆ?
ಬಟ್ ಸೂಪರ್ ಬೈಕ್ಸ್ ಅಂತ ಬಂದಾಗ ಈಗ ಪ್ರೆಸೆಂಟು ನಮ್ಮ ದಾವಣಗೆರೆಯಲ್ಲಿ ಸೂಪರ್ ಬೈಕಿನ ಬೈಯಿಂಗ್ ಮಾರ್ಕೆಟ್ ಇಲ್ಲ, ಎಲ್ಲ ಹೊಸ ಗಾಡಿನೇ ಪ್ರಿಫರ್ ಮಾಡ್ತಾರೆ.
ಹ್ಞೂ
ಬಟ್ ಇನ್ ಕೇಸ್ ನಿಮಗೆ ಪ್ರೀ ಓನ್ಡ್ ಬೇಕು ಅಂತಂದ್ರೆ ನಿಮಗೆ ಯಾವ ಮಾಡಲ್ ಬೇಕು ಅಂತ ಕೇಳಿದ್ರೆ ತರಿಸ್ಕೊಡ್ತೀವಿ, ಅದಕ್ಕೇನಿಲ್ಲ.
ಹಾಂ ಸರ್, ಈ ಪ್ರೆಸೆಂಟ್ ಯಾವ್ದು ಇದೆ ಇದು?
ಈಗ ಇವೆಲ್ಲ ಗಾಡಿಗಳು ನಮ್ಮ ಹತ್ರ ಬಂದಿರೋದು ಸರ್ವಿಸಿಗೆ.
ಸರ್ವಿಸ್.
ಹೌದು, ಸರ್ವಿಸಿಗೆ ಎಲ್ಲ ಥರದ ಗಾಡಿಗಳನ್ನ ಸರ್ವಿಸ್ ಮಾಡ್ತೀವಿ.
ಸರ್ ಓಕೆ, ಸರ್ವಿಸಿಗೆ ಬಂದಿರಲಿ, ನೀವು ಸರ್ವಿಸಿಗೆ ಬಂದಿರೋದು ಎಲ್ಲಿಂದ ಬಂದಿದ್ದಾವೆ, ಏನಕ್ಕೋಸ್ಕರ ಬಂದಿದ್ದಾವೆ ಅಂತ ಏನಾದ್ರು?
ಸೊ ಹಾಂ, ಎಲ್ಲ ಗಾಡಿಗಳು ದಾವಣಗೆರೆದ, ಎಲ್ಲ ಲೋಕಲ್ಲು.
ಎಲ್ಲ ಗಾಡಿ. ಹಾಂ.
ಏನಕ್ಕೆ ಈ ಗಾಡಿಗಳನ್ನ ಸರ್ವಿಸಿಗೆ ತರಿಸಿದಾರೆ ಅಂತಂದ್ರೆ, ಈಗ ಪ್ರತಿಯೊಂದು ಪ್ರೀಮಿಯಂ ಗಾಡಿಗಳಲ್ಲಿ ಏನಾಗುತ್ತೆ, ಪ್ರತಿಯೊಂದು ಗಾಡಿನೂ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಹುಬ್ಳಿಗೆ ಹೋಗ್ಬೇಕು.
ಹ್ಞೂ ಹ್ಞೂ ಹೌದು
ಎಲ್ಲ ಜೆನ್ಯೂನ್ ಶೋರೂಮ್ಸ್ಗಳು ಅಲ್ಲೇ ಇದಾವೆ.
ಹೌದು
ಬಟ್ ಅವ್ರಿಗೆ ಕ್ವಾಲಿಟಿ ಸರ್ವಿಸು ಈಗ ಲೋಕಲ್ ಆಕ್ಟಿವ್ ಆದರೆ ಗ್ಯಾರೇಜಸ್ಗಳಲ್ಲಿ 1000 ಗ್ಯಾರೇಜಲ್ಲಿ ಮಾಡ್ತಾರೆ.
ಹೌದು,
ಈ ಗಾಡಿಗಳನ್ನ ನೋಡಿದ್ರೆ ಎದುರ್ತಾರೆ, ಒಂದು ಸ್ಕ್ರೂ ಬೋಲ್ಟ್ ಬಿಚ್ಚಕ್ಕೂ ಎದುರ್ತಾರೆ, ಇಲ್ಲ ಅಣ್ಣ ಅದು ತಗೊಂಡೋಗ್ಬಿಟ್ಟೆ.
ಮುಟ್ಟೋಕೆ ಎದುರೇ ಎದುರು. ಹ್ಞೂ
ಈಗ ಅವರಿಗೆ ಮೇನ್ ಟಾರ್ಗೆಟ್ ಏನಕ್ಕೆ ಪ್ರೀಮಿಯಂ ಗಾಡಿಗಳನ್ನ ಮಾಡಿದ್ವಿ ಅಂದ್ರೆ, ಇಲ್ಲಿಂದ ದಾವಣಗೆರೆಯಿಂದ ಬೆಂಗಳೂರು ಬಂದ್ಬಿಟ್ಟು 230ಯಿಂದ 260 ಕಿಲೋಮೀಟರ್ಸ್ ಹೋಗಿ ಬರಬೇಕು ಅಂದ್ರೆ 10,000 ರೂಪಾಯಿ ಬೇಕು ಬರೀ ಹೋಗಿ ಬರೋಕ್ಕೆ.
ಹಾಂ, ಹೌದು ಹೌದು, ಅದೇ ಖರ್ಚಲ್ಲಿ ಇಲ್ಲಿ ಗಾಡಿ ರೆಡಿ ಆಗುತ್ತೆ.
ಹಾಂ, ಆ ಖರ್ಚಲ್ಲೇನೆ ಗಾಡಿನೇ ಸರ್ವಿಸ್ ಹಾಕ್ಬಿಡ್ತೀವಿ.
ಹೌದು.
ಇದಕ್ಕೂ ಅಷ್ಟೇ ಒರಿಜಿನಲ್ OEM parts. ಇದಕ್ಕಿನ್ನೂ ನಾವೇನು ಬೇರೆ OES ಪಾರ್ಟ್ಸ್ಗಳನ್ನ ಚೂಸ್ ಮಾಡ್ಬೋದು.
ಹ್ಞೂ
ಇದಕ್ಕೆ ನಾವು OEM ಇಲ್ದಲ್ಲೇ ಏನು ಮಾಡಕ್ ಬರಲ್ಲ.
ಹೌದು, ಬೇಕೇ ಬೇಕು ಸರ್, ಜೆನ್ಯೂನ್ ಹಾಕಿದ್ರೆ
ಒರಿಜಿನಲ್ ಜೆನ್ಯೂನ್ ಹಾಕಿದ್ರೆ ಮಾತ್ರ ಕ್ವಾಲಿಟಿ ಹಂಗೆ ಇರುತ್ತೆ. ಹಂಗಾಗಿ ಈ ಗಾಡಿಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ.
ಸರ್. ಓಕೆ, ಈಗ ಸರ್ವಿಸಿಗೆ ಯಾವ್ಯಾವ ಗಾಡಿ ಬಂದಿದ್ದಾವೆ ಅದ್ರ ಬಗ್ಗೆ ಒಂದೊಂದು ಮಾತು ಹೇಳಿ.
ಹಾಂ, ಇದು Ducati Monster 883 V-twin engine.
ಹ್ಞೂ
ಇದು ನಮಗೆ ಜನರಲ್ ಸರ್ವಿಸ್, ಇದು ಅಂತ ಮೇಜರ್ ಪ್ರಾಬ್ಲಮ್ಸ್ ಏನೂ ಇರಲಿಲ್ಲ.
ಜನರಲ್ ಸರ್ವಿಸಿಗೆ ಬಂದಿದೆ, oil change ಆಗಿದೆ.
ಹೌದು, general service, checkup, oil change, oil filter, air filter, spark plug cleanings, chain adjustments ಆ ಥರ.
okay ಸರ್, ಇದು?
ಇದು ZX6R ಅಂತ ಕವಾಸಕಿದು.
ಹ್ಞೂ ಹ್ಞೂ Okay.
ಇದು 650 cc. ಇದು ಇನ್ಲೈನ್ 4, ಅಂದರೆ 4 ಸಿಲಿಂಡರ್ ಇಂಜಿನು.
ಹಾಂ ಹಾಂ
ಮೋಸ್ಟ್ ಈಗ ಲೀಡರ್ ಕ್ಲಾಸ್ ಬೈಕ್ಗಳನ್ನ ನೋಡೋರಿಗೆ ಭಾಳ ಚೆನ್ನಾಗಿ ಪರಿಚಯ ಇರೋ ಅಂತ ಗಾಡಿ ಇದು.
ಹ್ಞೂ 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 6R
6R ಅಂದರೆ ಭಾಳ ಜನಕ್ಕೆ love. ಇದು ಬಂದು ಹಾರ್ಲಿ ಡೇವಿಡ್ಸನ್.
ಹ್ಞೂ
ಇದು ಸ್ಟ್ರೀಟ್ ರಾಡ್ 750 ಅಂತ.
ಹಾಂ
ಇದರಲ್ಲಿ ಎರಡು ಮಾಡಲ್ ಬರುತ್ತೆ, ಸ್ಟ್ರೀಟ್ 750, ಸ್ಟ್ರೀಟ್ ರಾಡ್ ಅಂತ. ಇದು ರಾಡ್ ಮಾಡಲು. ಇದು ದಾವಣಗೆರೆ ರಿಜಿಸ್ಟ್ರೇಷನ್ನು. ಈ ಗಾಡಿ ಸ್ಪೆಷಾಲಿಟಿ ಏನು ಅಂತಂದ್ರೆ, India last production vehicle.
ಹಾಂ,
Harley Davidson ತೈವಾನ್ನ shift ಆಗೋಕ್ಕಿಂತ ಮುಂಚೆ ಲಾಸ್ಟ್ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಆದಂಥ ಗಾಡಿ ಇದು.
ಓಕೆ.
ಅದನ್ನು ನಾವು ಚೂಸ್ ಮಾಡಿ ತಗೊಬಂದಿದ್ದು. ಇದು ನಮ್ದು ಆ್ಯಕ್ಚುಲಿ ಓನ್ ವೆಹಿಕಲ್.
ನಿಮ್ಮದೇನಾ ಓನ್ ವೆಹಿಕಲ್?
ಹಾಂ, ಇದು ನಮ್ದು ಓನ್ ವೆಹಿಕಲ್.
ಓಕೆ.
ಅದಕ್ಕೆ ದಾವಣಗೆರೆ ರಿಜಿಸ್ಟ್ರೇಷನ್ ಒಂದೇ ಬೇಕು ಅಂತ ಸ್ವಲ್ಪ ಸ್ಪೆಷಲಾಗಿ ಕನ್ಸರ್ನ್ ಕೊಟ್ಟು ತಗೊಂಡಿರೋ ಗಾಡಿ ಇದು.
ಹಾಂ
ದಾವಣಗೆರೆದಾನ GSXR 1300 ಅಂತ.
ಹಾಂ. ಹ್ಞೂ.
ಇದನ್ನ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಯಾರ ಬಾಯಲ್ಲೂ ಹೆಸರು ಬರ್ದಂಗೆ ಇರಲ್ಲ, ಹಾಯಾಬುಜ ಅಂತ ಕರಿತೀವಿ.
ಅವರು
ಹಾಯಾಬುಜ ಅಂದ್ರೆ ಅವ್ರ ಗಾಡಿಗಳು ಅವ್ರ ಹೆಸರು ಇಟ್ಕೊಳ್ಳೋದೇ ಹಾಯಾಬುಜ ಅಂತ.
ಆಯಾ ಅಂತ ಈ ಗಾಡಿ ನೇಮ್ನೇ ಅವ್ರ ಗಾಡಿಗೆ ಇಟ್ಕೊಂಡು.
ಹೌದೌದು. ಈ ಗಾಡಿಗೆ ಬಂದ್ಬಿಟ್ಟು ಇದು ಸ್ವಲ್ಪ ಮೇಜರ್ ಸರ್ವಿಸ್ ಇತ್ತು.
ಹಾಂ ಹಾಂ. ಏನು ಸರ್ವಿಸ್ ಇತ್ತು ಸರ್?
ಇದು 4 coil seals, chain sprockets, damper rubbers, disc brakes, engine, air filter, total ಇದು ಸ್ವಲ್ಪ 6 ತಿಂಗಳು ನಿಲ್ಲಿಸ್ಬಿಟ್ಟಿದ್ರು ಗಾಡಿನ.
ಹ್ಞೂ ಹ್ಞೂ
ಚೈನ್ ಸ್ಪ್ರಾಕೆಟ್ ಏನಾಗುತ್ತೆ, ವೇರ್ ಅಂಡ್ ಟೇರ್ ಪಾರ್ಟ್ ಇರೋದ್ರಿಂದ ಅದು ಗಾಡಿ ಓಡಿಸೋದ್ರ ಮೇಲೆ ಡಿಪೆಂಡ್ ಯಾವಾಗಲೂ.
ಹ್ಞೂ. ವೇರ್ ಟೇರ್ ಪಾರ್ಟಿಗೆ.
ಬಟ್ ರೆಗ್ಯುಲರ್ ಆಗಿ ಒಂದು ರನ್ನಿಂಗ್ ಅಂತ ಕೊಟ್ರೆ ನೀವು ಹೈಪರ್ ಸ್ಪೀಡಲ್ಲಿ ಯಾವಾಗಲೂ ರನ್ ಮಾಡ್ತೀರಾ ಅನ್ನೋದಾದ್ರೆ ಒಂದು 15,000 to 16,000 kilometres ಬರುತ್ತೆ.
ಹ್ಞೂ. ಹಾಂ.
ಭಾಳ ಸ್ಪೀಡಾಗಿ ಓಡಿಸ್ತೀರಾ ನಿಮ್ಮದು, ಆಮೇಲೆ ಪರ್ಫೆಕ್ಟ್ ರೈಡಿಂಗ್ ಇದೆ ಅಂತಂದ್ರೆ 17,000-18,000 ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲ ನಿಮ್ದು ಹ್ಯಾಂಡ್ಲಿಂಗ್ ಸರಿ ಇಲ್ಲ ಅಂತ ಅನ್ನೋದಾದ್ರೆ 10,000ಗೆ ಹೋಗ್ಬೋದು. ಆಮೇಲೆ ಪ್ರತಿ ಸರ್ವಿಸಿಗೆ ಬಂದಾಗ ಆಕ್ಚುಲ್ ಆಗಿ ಚೈನ್ ಸ್ಪ್ರಾಕೆಟ್ ಸ್ಪೆಸಿಫಿಕ್ ಆಗಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಬೇಕು.
ಹ್ಞೂ. ಹೌದೌದೌದು, ಕರೆಕ್ಟ್.
ಅಡ್ಜಸ್ಟ್ಮೆಂಟ್ ಇಲ್ಲ ಅಂತಂದ್ರೆ ಅದು ನಿಮಗೆ 5,000ಕ್ಕೆ ಹೋಗ್ಬಿಡುತ್ತೆ, ಹೋಗೇ ಬಿಡುತ್ತೆ, ಹೋಗ್ಬಿಡುತ್ತೆ.
ಪಾಯಿಂಟ್ ವೇರಿಯೇಷನಲ್ಲಿ ಇತ್ತು ಅಂದರೆ ಆಟೋಮೆಟಿಕ್ ಹೋಗುತ್ತೆ, ಸೌಂಡ್ ಕೂಡ ಹಾಗೆ ಬರುತ್ತೆ. ಯಾಕಂದ್ರೆ ನಮ್ಮ ಗಾಡಿಗಳು ನಾವು ಮಾಡಿಸ್ತೀವಲ್ಲ, ಅದಕ್ಕೆ ಅಂತಲೇ ಟೈಮ್ ಕೊಟ್ಟು ಮಾಡಿಸ್ತೀವಿ ನಾವು, ಹಂಗಾಗಿ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಚೈನ್ ಮಾತ್ರ ಭಾಳ ಮೇನ್ ಪಾರ್ಟ್ ಅದು.
ಹೌದು.
ಚೈನ್ ಲೂಬ್ರಿಕೇಶನ್ ಮೇಂಟೆನೆನ್ಸ್ ಭಾಳ ಮೇನ್ ಆಗುತ್ತೆ. ಕವಾಸಕಿ ZX-10R ಅದ್ರ ಅಪ್ಪ ಇದು 2023 ಲೇಟೆಸ್ಟ್ ಮಾಡಲು.
ಹೌದು ಹೌದು. ಹಾಂ.
ಇದು ದಾವಣಗೆರೆದಾನೆ.
ದಾವಣಗೆರೆ. ಹಾಂ. ಏನು ಸರ್ವಿಸಿಗೆ ಬಂದಿದೆ ಸರ್ ಇದು ಹಂಗಾದ್ರೆ?
ಇದು ಬಂದಿರೋದು ನಾರ್ಮಲ್ ಜನರಲ್ ಚೆಕಪ್ ಅಷ್ಟೇ.
ಜಾನ್.
ಇದು ಇನ್ನೂ ಹೊಸ ಗಾಡಿ ಅಲ್ಲ, ಏನು ಇವ್ರದ್ದು ಓನರು ಮೇಂಟೆನೆನ್ಸ್ ಹೆವಿ ಚೆನ್ನಾಗಿ ಮಾಡ್ತಾರೆ, ಆನ್ ಟೈಮ್ ಸರ್ವಿಸ್ ಯಾವಾಗಲೂ.
ಹಾಂ.
ಹಂಗಾಗಿ ಏನು ಮೇಜರ್ ಪ್ರಾಬ್ಲಮ್ಸ್ ಏನಿಲ್ಲ.
ಇದು ಸರ್ ಟ್ರಂಪು?
ಇದು ಟ್ರಯಾಂಪ್ ಡೇಟೋನಾ 675 ಅಂತ.
ಹ್ಞೂ.
ಇದೂ ನಮ್ಮ ಫ್ರೆಂಡಿಂದಾನೆ. ಹೆವಿ ಬ್ಯೂಟಿಫುಲ್, ಭಾಳ ಪರ್ಸನಲ್ ಕೇರ್ ತಗೊಂಡು ಮೇಂಟೈನ್ ಮಾಡ್ತಾರೆ ಗಾಡಿನ. ಇದು ಇವಿಷ್ಟು ಗಾಡಿಯಲ್ಲಿ ಅತಿ ಹಳೆಯಾದ ಗಾಡಿ ಇದೇನೆ.
ಇದೇ ಹಳೆ ಗಾಡಿ.
2017-18 ಬಂದಿದ್ದ ಗಾಡಿ ಇದು.
17.
ದಾವಣಗೆರೆಯಲ್ಲಿ ಒಂಥರ ಫಸ್ಟ್ ಸೂಪರ್ ಬೈಕ್ ಅಂದ್ರೆ ಇವ್ರದೇನೆ ಲೆಕ್ಕಕ್ಕೆ.
ಇದೇ ಒಂದೇ. ಹಾಂ ಹಾಂ.
ಇದು ಸ್ಟ್ರೀಟ್ ಟ್ರಿಪಲ್ 675 ಅಂತ ಮಾಡಲ್, ಡೇಟೋನಾ ಅಂತ ಕರಿತೀವಿ.
ಹ್ಞೂ. ಡೆಟೋನಾ.
ಸ್ಟ್ರೀಟ್ ಮಾಡಲ್ ಬೇರೆ, ಇದು ಡೇಟೋನಾ 675.
ಮಾತ್ರ ಸೂಪರ್ ಬೈಕ್ ಬೈಕು ಅಂತ ಹೇಳಿದರೆ ಅದು ಏನು ತರಿಸ್ಕೊಡ್ತೀರಿ,
ತರಿಸ್ಕೊಡ್ತೀವಿ 100%. ಬಟ್ ನಿಮಗೆ ಆ್ಯಕ್ಚುಲ್ ಆಗಿ ಸೂಪರ್ ಬೈಕ್ ಅಂದರೆ ಲೀಡರ್ ಕ್ಲಾಸ್ ಸೆಗ್ಮೆಂಟ್ ಬೈಕ್ಸ್ಗಳೆಲ್ಲ ಏನಾಗುತ್ತೆ, ಅದ್ರ ಬಗ್ಗೆ ನಾಲೆಡ್ಜ್ ಇದ್ದವರು ಸ್ಪೆಸಿಫಿಕ್ ಮಾಡೆಲ್ನ ಇಯರ್ನ ಕೇಳ್ತಾರೆ.
ಎಲ್ಲ ಅವರೇ ಹೇಳ್ಬಿಡ್ತಾರೆ. ಹ್ಞೂ.
ಬಟ್ ನಿಮಗೆ ನಾಲೆಡ್ಜ್ ಇಲ್ಲ ಅಂದರೆ ನಮ್ಮ ಹತ್ರ ಬನ್ನಿ, ನಾವು ಕೇಳ್ತೀವಿ.
ಕೇಳಿ ಹೇಳ್ತೀವಿ.
ಯಾವಾಗಲೂ ಸೂಪರ್ ಬೈಕ್ ಸೆಗ್ಮೆಂಟಿಗೆ ಎಂಟ್ರಿ ಹೊಡೆಯುವಾಗ first basic 200, 300, 400 cc run ಮಾಡಿ ಅದರಲ್ಲಿ ಒಳ್ಳೆ ಪ್ರಾಕ್ಟೀಸ್ ತಗೊಂಡು ನೆಕ್ಸ್ಟ್ ಇದಕ್ಕೆ ಹೋಗ್ಬೇಕು.
ಅಂದರೆ ನೀವು ಒಂದನೇ ಕ್ಲಾಸಿಂದ ಕಲ್ತು ಬರಬೇಕು.
ಹೌದು, ಡೆಫಿನೆಟ್ಲಿ. ಇದು ಎಲ್ಲ ಸುಮ್ಮನೆ ಮುಟ್ಟ ಅಂತ ಗಾಡಿಗಳೆಲ್ಲ ನಿಮಗೆ ಫಸ್ಟ್ ಗೇರಲ್ಲಿ ಆ ಹಾಯಾಬುಜ ಬಂದು ಫಸ್ಟ್ ಗೇರಲ್ಲಿ 130 ರೀಚ್ ಆಗುತ್ತೆ.
ಡೈರೆಕ್ಟ್ಲಿ ಹೋಗಂಗಿಲ್ಲ. ಹೌದು. ಹಾಂ. 130 ರೀಚ್ ಆಗುತ್ತೆ.
ಹಾಂ, ಇದೆಲ್ಲ 180 180 ಫಸ್ಟ್ ಗೇರಲ್ಲಿರುತ್ತೆ.
180 ಫಸ್ಟ್ ಗೇರಲ್ಲಿ.
ಅದ್ರ ಹ್ಯಾಂಡ್ಲಿಂಗು ನಿಮಗೆ ಗೊತ್ತಿತ್ತು ಅಂದರೆ ನೀವು ಓಡಿಸ್ಬೋದು.
ಹ್ಞೂ.
ನೀವು ಹಂಗೆ 100 cc ಓಡಿಸಿ ಒಂದೇ ಸತಿಗೆ ಇಲ್ಲಿಗೆ ಬಂದು ನನಗೆ ಅದು ನಿಮ್ಮ ಹತ್ರ ದುಡ್ಡು ಇದ್ರೂ ಅದರ ನಾಲೆಡ್ಜ್ ಇದ್ದರೆ ಮಾತ್ರ ಅದನ್ನ ಗಾಡಿ ಓಡ್ಸೋಕ್ಕಾಗಲ್ಲ.
ನಿಮ್ಮ ಹತ್ರ ಇದು ಅವೈಲೇಬಲ್ ಇರಲ್ಲ, ಯಾವುದು ಸೂಪರ್ ಬೈಕ್ ZX 10R ಆಯಿತು, ಯಾವುದಾದ್ರೂ ಆಯಿತು.
ಓಕೆ, ಹೌದು, ಓಕೆ ಓಕೆ,
ಈಗ ಅದು ಎಲ್ಲಿ ಅವೈಲೇಬಲ್ ಇರುತ್ತೆ ಅಲ್ಲಿಗೆ, ಅಥವಾ ಅವರು ಡೈರೆಕ್ಟಾಗಿ ನಾನು ನೋಡ್ಲೇಬೇಕಂತ ಹೇಳಿದ್ರೆ ಅವ್ರನ್ನ ಕರೆಸ್ಕೊಡ್ತೀರಾ, ಅಲ್ಲಿಗೆ ಕಳ್ಸಿಕೊಡ್ತೀರಾ?
ಹೌದೌದು, ಕೊಡ್ತೀವಿ ಕೊಡ್ತೀವಿ. ಈಗ ಗಾಡಿ ನಮಗೆ ಎಲ್ಲಿದೆ ಅಂತ ಫಸ್ಟ್ ಚೆಕ್ಔಟ್ ಮಾಡ್ತೀವಿ.
ಹ್ಞೂ
ಅದು ನಮಗೆ ನಿಯರೆಸ್ಟ್ ಶೋರೂಮಲ್ಲೇ ಇತ್ತು ಅಂತ ಅನ್ನೋದಾದ್ರೆ, ನಮ್ಮದು ಡೀಲರ್ಶಿಪ್ಪು ಈಗ ಬೆಂಗಳೂರು, ಚೆನ್ನೈ, ಕೊಯಂಬತ್ತೂರು ಎಲ್ಲ ಕಡೆಗೂ ಇದಾವೆ.
ಹ್ಞೂ
ಆಲ್ಮೋಸ್ಟ್ 14-15 ಬ್ರಾಂಚ್ ಆಗಿದಾವೆ.
ಹ್ಞೂ
ಕರ್ನಾಟಕದಲ್ಲೇ 8 ಬ್ರಾಂಚ್ ಇದಾವೆ.
ಹ್ಞೂ.
ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾ ಎಲ್ಲ ಎಕ್ಸ್ಪೆಂಡ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲಿ ಸ್ಟಾಕ್ ಇದೆ ಅಂತ ಫಸ್ಟ್ ನೋಡ್ತೀವಿ. ನಿಯರೆಸ್ಟ್ ಇತ್ತು ಅಂತ ಅನ್ನೋದಾದ್ರೆ ಅವ್ರು ಅದನ್ನ ಪ್ರೀ ಬುಕ್ ಮಾಡಿದ್ರು ಅಂತಂದ್ರೆ ತರ್ಸೇ ಬಿಡ್ತೀವಿ.
ತರಿಸೇ ಬಿಡ್ತೀರಾ?
ಹಾಂ, ಆಮೇಲೆ ಪ್ರೀ ಬುಕ್ಕಿಂಗ್ ಹೆಂಗೆ ಅಂದ್ರೆ ನಿಮಗೆ ಗಾಡಿನ ನೋಡ್ಲಿಕ್ಕೆ ಕನ್ಫರ್ಮ್ ಆಗಿದ್ದೀರಾ ಅನ್ನೋ ಕಾರಣಕ್ಕೋಸ್ಕರ ಪ್ರೀ ಬುಕಿಂಗ್ ಮಾಡಿಸ್ಕೊಂತೀವಿ.
ಪ್ರೀ ಬುಕ್ ಆಯಿತು. ಹಾಂ ಹಾಂ,
ಇನ್ ಕೇಸ್ ಅದು ನಿಮಗೆ ಗಾಡಿ ಇಷ್ಟ ಆಗಲಿಲ್ಲ ಅಂದ್ರೆ ತಗೊಳ್ಳೇಬೇಕು ಅನ್ನೋ ರೂಲ್ಸ್ ಇಲ್ಲ, ಆಮೇಲೆ ಕ್ಯಾನ್ಸಲ್ ಮಾಡ್ಬೋದು.
ಹೌದು, ಕ್ಯಾನ್ಸಲ್
ಅವಾಗ ಕ್ಯಾನ್ಸಲ್ ಮಾಡಿದಾಗ ಏನು ಮಾಡ್ತೀವಿ, ಅಲ್ಲಿಂದ ಇಲ್ಲಿಗೆ ತರಿಸಿರೋ ಚಾರ್ಜಸ್ ಸರ ಕ್ಲೇಮ್ ಮಾಡ್ತೀವಿ. ಅದು ಬಿಟ್ಟರೆ ಬೇರೆ ಏನು ಎಕ್ಸ್ಟ್ರಾ ಮಾಡೋಂಗಿಲ್ಲ.
ಮಾಡಿ.
ನಮ್ಮ ಫೈನಲ್ ಮೋಟೋ ಬಂದು ಒಬ್ಬ ಕಸ್ಟಮರು ಒಂದು ಕ್ವಾಲಿಟಿ ಸರ್ವಿಸ್ನ ನೀಡಿರೋದ್ರಿಂದ ಆ ಕ್ವಾಲಿಟಿ ಸರ್ವಿಸ್ನ ಕೊಡಬೇಕು ಅನ್ನೋದೇ ನಮ್ಮ ಮೋಟೋ.
ಹ್ಞೂ,
ಎಲ್ಲ ಈಗ ಗಾಡಿಗಳನ್ನ ಮೇಂಟೆನೆನ್ಸ್ ಮಾಡೋದು ನಾವು ಮೊದಲಿಂದನೂ ಬೇರೆ ಥರನೇ ಮೇಂಟೈನ್ ಮಾಡಿರೋದು. ಬಟ್ ಆ್ಯಕ್ಚುಲ್ ಆಗಿ ಈಗ ಬರ್ತಾ ಬರ್ತಾ ಗಾಡಿಗಳೆಲ್ಲ ಇಂಪ್ರೂವ್ ಆಗಿ ಬರ್ತಾ ಇದಾವೆ. BS6 ಎಲ್ಲ ನಿಮಗೆ ಟೋಟಲ್ ಸೆನ್ಸರ್ಸ್ ಮೇಲೇ ಓಡೋದು ಗಾಡಿಗಳು. ಆ ಸೆನ್ಸರ್ಸ್ಗಳನ್ನ ಮೇಂಟೈನ್ ಮಾಡೋಕ್ಕೆ, ಅದನ್ನು ಟ್ಯೂನ್ ಮಾಡೋಕ್ಕೆ ಯಾವುದು ಡಯಾಗ್ನೋಸ್ಟಿಕ್ ಟೂಲ್ಗಳು ಅಂತ ಕರಿತೀವಿ. ಆ ಟೂಲ್ಗಳೆಲ್ಲ ನಾವು ಗ್ಯಾರೇಜಲ್ಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ. ಒಂದೊಂದು ಟೂಲೇ ನಿಮಗೆ 50,000, 60,000, 70,000 ಇರ್ತಾವೆ. ಒಂದೊಂದು ಕಂಪ್ನಿದು 1.25 ಲಕ್ಷ ಇರ್ತಾವೆ.
ಹೌದು.
ಆ ಟೂಲ್ಗಳನ್ನೆಲ್ಲ ಇಟ್ಕೊಂಡು ಗಾಡಿನ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ಒಂದು ಮಿನಿಮಮ್ ಸರ್ವಿಸ್, ಅದಕ್ಕೆ ಕ್ವಾಲಿಟಿ ಸರ್ವಿಸ್ ಬೇಕು ಅಂದರೆ ಏನೇನು ಬೇಕು ಅವನ್ನೆಲ್ಲ ಮಾಡೋಕ್ಕೆ ನೀವು ಒಂದ್ಸತಿ ನಮ್ಮ ಶೋರೂಮಿಗೆ ಬನ್ನಿ, ನಾನು ಸರ್ವಿಸ್ ಏರಿಯಾ ತೋರಿಸ್ತೀನಿ ನಿಮಗೆ. ಯಾವ ಯಾವ ರೀತಿ ನಾವು ಟೂಲ್ಸು, ಇಕ್ವಿಪ್ಮೆಂಟ್ಸು, ಕ್ಯಾಲಿಪರ್ಸ್ಗಳು ಹೆಂಗೆ ಮೇಂಟೈನ್ ಮಾಡ್ತೀವಿ ಅಂತ ಅವನ್ನ ನೋಡಿದಾಗ ಗೊತ್ತಾಗುತ್ತೆ. ನಮಗೆ ಮೋಟೋ ಇರೋದು ಅದೇನೆ, ಒಬ್ಬ ರೆಗ್ಯುಲರ್ ಕಸ್ಟಮರಿಗೆ ಒಂದು ಕ್ವಾಲಿಟಿ ಸರ್ವಿಸ್ ಸಿಗಬೇಕು.
ಹಾಂ ಸರ್, ಅಲ್ಟಿಮೇಟಾಗಿ ಈಗ ಕಸ್ಟಮರು ಫೀಡ್ಬ್ಯಾಕ್ ಯಾವ ಥರ ಇದೆ?
ಕ್ವಾಲಿಟಿ ಸರ್ವಿಸ್ ಮೇನು.
ಪಾಸಿಟಿವ್, ನೆಗೆಟಿವ್ ಎರಡು?
ಈಗ ನಮ್ಮದು ಓಪನ್ ಆಗಿ 3 ತಿಂಗಳಾಯಿತು. ಸೆಪ್ಟೆಂಬರ್ 11 ಓಪನ್ ಮಾಡಿದ್ದು. ಅಲ್ಲಿಂದ ಇಲ್ಲಿ ತನಕ ಮಲ್ಟಿ ಬ್ರ್ಯಾಂಡ್ ವೆಹಿಕಲ್ಸ್ಗಳನ್ನ ಆಲ್ಮೋಸ್ಟ್ ಒಂದು 150+ ವೆಹಿಕಲ್ಸ್ನ ಮಾಡಿದ್ದೀವಿ. ಅದರಲ್ಲಿ ರಿಟರ್ನ್ ಕಂಪ್ಲೇಂಟ್ಸ್ ಅಂತ ಯಾವ ಗಾಡಿನೂ ಬಂದಿಲ್ಲ. ಕೆಲವೊಂದು ಗಾಡಿಗಳು ಬರ್ತವೆ, ಬಟ್ ಅವೇನು ಮಾಡೋಕ್ಕಾಗಲ್ಲ. 100% ಆ್ಯಕ್ಯುರೇಟ್ ಯಾರು ಇರೋಕ್ಕಾಗಲ್ಲ. ಬಟ್ ಅದರಲ್ಲಿ 90% ಅಂತೂ ನಾವು ಮೀಟ್ ಮಾಡೇ ಮಾಡ್ತೀವಿ. ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಏನಿದೆ ಅದನ್ನು ನಾವು ಮೀಟ್ ಮಾಡೇ ಕೊಡ್ತೀವಿ. ಇದನ್ನ ಈ ಎಕ್ಸಾಂಪಲ್ ಸ್ಯಾಂಪಲ್ ಇಟ್ಟಿದ್ದು ಅದಕ್ಕೇನೆ.
ಹ್ಞೂ,
ಅಂಟಿಲ್ ನಾವು KTM ಆದ್ರೂ ಅಷ್ಟೇ ಪೂರಾ ನೀಟಾಗಿ ಅಪ್ ಟು the engine ಎಲ್ಲದನ್ನು ಸ್ಪೆಷಲಿಸ್ಟ್ ಕೈಯಲ್ಲೇ ಫುಲಿ ಟ್ರೈನ್ ಟೆಕ್ನಿಷಿಯನಿಂದನೇ ಬಿಚ್ಚಿಸ್ತೀವಿ.
ಹೌದು.
ಅವ್ರಿಗೆ ಅದು ಗೊತ್ತಿರುತ್ತೆ ಹೆಂಗಿರುತ್ತೆ, ಏನು ಮಾಡಬೇಕು ಅಂತ. ಅದರಿಂದ ಆದರೆ ನಮಗೆ ಕ್ವಾಲಿಟಿ ಸರ್ವಿಸ್ ಸಿಗುತ್ತೆ.